ಜೀವನ ಪೂರ್ತಿ ಒಂದು ಈ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಕೊಟ್ಟು ಅಹರ್ನಿಶ ದುಡಿದವರಿದ್ದಾರೆ. ಅನುಕಂಪ ಕರುಣೆ ಎಲ್ಲ ಅದು ಹಕ್ಕು, ಹಕ್ಕಿದೆ ಅವರಿಗೆ. ಸಂಘರ್ಷ ಕಮ್ಮಿ ಆಗಬೇಕು ಅನ್ನೋದಕ್ಕೆ ಚುನಾವಣೆ ಮಾಡಿ ಸಮಾನ ವೇತನ ಕೊಡಿ. ತರಕಾರಿ ಅಂಗಡಿಯಲ್ಲಿ ಬಾರ್ಗೇನ್ ಮಾಡಿದಾಗ ಯಾಕೆ ಬಾರ್ಗೇನ್ ಮಾಡ್ಬೇಕು ನಾವು?
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಒಕ್ಕೂಟಗಳು ಇವತ್ತು ಪ್ರತಿಭಟನೆ ಮಾಡಲಿಕ್ಕೆ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೊಟ್ಟಿರುವಂತದ್ದು. ಈ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಪ್ರೊಫೆಸರ್ ರಾಧಾಕೃಷ್ಣ ಅವರಿದ್ದಾರೆ. ಬನ್ನಿ, ಅವ್ರನ್ನೇ ನೇರವಾಗಿ ಮಾತನಾಡ್ಸೋಣ. ಸರ್, ಇಪ್ಪತ್ತೊಂಬತ್ತನೇ ತಾರೀಕು ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿದ್ದೀರಿ. ಸರ್ಕಾರ ಈಗ ಎಸ್ಮಾ ಜಾರಿ ಮಾಡಿರುವಂತದ್ದು, ಯಾವ ರೀತಿಯಾಗಿ ಸರ್ಕಾರದ ಗಮನ ಸೆಳೀತೀರಾ ಅನ್ನುವಂಥದ್ದು?
ಈ ಎಸ್ಮಾ ಅನ್ನುವಂಥದ್ದು ವಿಧ್ವಂಸಕ ಕೃತ್ಯಗಳನ್ನು ಮಾಡಿದ್ರೆ ಅಥವಾ ಒಂದು ವ್ಯವಸ್ಥೆಯನ್ನ ಹದಗೆಡಿಸಿದ್ರೆ ಎಸ್ಮಾ ಜಾರಿ ಮಾಡುವಂಥದ್ದು. ಎಸ್ಮಾ ಜಾರಿ ಮಾಡುವಂಥದ್ದು ನೌಕರರ ಮೇಲೆ, ಸರ್ಕಾರಿ ನೌಕರರ ಮೇಲೂ ಅವತ್ತು ಹೇಳಿದರು, ಆ ವೈದ್ಯರು ಮಾಡುವಾಗಲೂ ಹೇಳಿದರು. ಆ ಅದು ಎಷ್ಟು ಉಚಿತ ಅನ್ನುವಂಥದ್ದನ್ನು ಅದು ಅವರ ವಿವೇಚನೆಗೆ ಬಿಟ್ಟದ್ದು. ಆದರೆ ನಾವು ಯಾವುದೇ ರೀತಿಯ ಗೊಂದಲಗಳಿಗೆ ಅವಕಾಶ ಇಲ್ಲದೆ, ಪ್ರಯಾಣಿಕರಿಗೆ ತೊಂದರೆ ಆಗದೆ, ನಾವು ಯಾವುದನ್ನು ಡಿಸರಪ್ಷನ್ ಮಾಡದೆ, ನಮ್ಮ ಸ್ನೇಹಿತರಾದಂಥ ಚಾಲಕರು ಮತ್ತು ನಿರ್ವಾಹಕರು ಎಲ್ಲ ಅವರವರ ಕೆಲಸಗಳಿಗೆ ಹೋಗಿ, ನಿವೃತ್ತ ನೌಕರರು, ಅವರ ಮನೆಯವರು, ನಾವು ಉಪವಾಸ ಕೂತ್ಕೊಂಡ್ರೆ ನಮ್ಮ ಹೊಟ್ಟೆಯ ಮೇಲೆ ಎಸ್ಮಾ ಮಾಡೋಕ್ಕಾಗ್ತದ? ಅದು ಮಾಡೋಕ್ಕಾಗೋದಿಲ್ಲ. ಆದ ಕಾರಣ ನಾವು ಮಾಡುವಂಥದ್ದು ಗಾಂಧೀಜಿಯವರ ಮಾರ್ಗದಲ್ಲಿ. ಇವರು ಗಾಂಧೀಜಿಯವರ ಮಾರ್ಗ ಎಸ್ಮಾ ತಪ್ಪು ಹಾಕೋದು ಅದು ತಪ್ಪು ಅಂತ ಯಾರು ಹೇಳಕ್ ಸಾಧ್ಯ? ಸಾಧ್ಯ ಆಗೋದಿಲ್ಲ. ನಮಗೆ ವಿಶ್ವಾಸ ಇದೆ. ನಾವು ಕೇಳುವಂಥದ್ದು ಪ್ರಣಾಳಿಕೆಯಲ್ಲಿ ನಾವು ನಾವು ಹೇಳಿ ಒಪ್ಕೊಂಡಿದ್ದೀವಿ. It's a public document, publicly we announced that ಸಮಾನ ವೇತನ ಕೊಡ್ತೀವಿ. ಯಾಕೆ ಇವರಿಗೊಬ್ಬರಿಗೆ ಮಾತ್ರ ಕೊಡೋದಿಲ್ಲ? ನಮ್ಮ ಚಂದ್ರಶೇಖರ್ ಇದ್ದಾರೆ, ಮತ್ತೆಲ್ಲ ಸ್ನೇಹಿತರಿದ್ದಾರೆ, ಅಧ್ಯಕ್ಷರು ಜೀವನ ಪೂರ್ತಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಜೀವನ ಪೂರ್ತಿ ಒಂದು ಆ ಈ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಕೊಟ್ಟು ಅಹರ್ನಿಶ ದುಡಿದವರಿದ್ದಾರೆ. ಅದರ ಪಾಲನ್ನು ಕೇಳೋದಿಲ್ಲ ಅವರು. ಅದು ನಮ್ಮ ಮನಸ್ಸಿಗೆ ಬೇಕಾಗಿ ದುಡಿತೀವಿ. ಆದರೆ ನೀವು ಪ್ರಣಾಳಿಕೆಯಲ್ಲಿ ಹೇಳಿದ್ದೀರಿ, ಆ ಪ್ರಣಾಳಿಕೆಯನ್ನು ಮಾಡಬೇಕಾದ್ರೆ ಎಲ್ಲರ ಸಮ್ಮತಿ ತಗೊಂಡಿದ್ದೀರಿ. ಆದ ಕಾರಣ ನಮ್ಮನ್ನು ಬಿಟ್ಟು ಎಲ್ಲರಿಗೂ ನೀವು ಕೊಡ್ತೀರಿ. ಸರ್ಕಾರಿ ನೌಕರಿಗೆ ಆಗಾಗ ಡಿ ಎಗಳು ಜಾಸ್ತಿ ಆಗ್ತದೆ, ಆಗಬೇಕು, ಡಿ ಎಗಳು ಜಾಸ್ತಿ ಆಗ್ತದೆ. ಈ ನೌಕರರಿಗೆ ಮಾತ್ರ ಎಕ್ಸ್ಕ್ಲೂಸಿವ್ ಆಗಿ, ಅದರಲ್ಲೂ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಜನರಲ್ಲಿ ತೊಂಬತ್ತು ಪರ್ಸೆಂಟ್ ಜನ minority, S C S T ಮತ್ತು ಒ ಬಿ ಸಿ ಜನಾಂಗದವರು ಇರೋರು. ಇವರ ಮೇಲೆ ನಿಮಗೆ ಕರುಣೆ ಆದರೂ ಬೇಡವಾ, ಅನುಕಂಪವಾದರೂ ಬೇಡವಾ? ಅನುಕಂಪ ಕರುಣೆ ಎಲ್ಲ ಅದು ಹಕ್ಕು, ಹಕ್ಕಿದೆ ಅವರಿಗೆ. ನಿಮ್ಗೆ ಅಷ್ಟು ಹೃದಯ, ಅವರ ಹೃದಯಕ್ಕೆ ನಾವು ಉಪವಾಸದ ಮೂಲಕ ನಾವು ಅಪೀಲ್ ಮಾಡ್ತೀವಿ. ಅವರ ಹೃದಯ
ಓಕೆ, ಮುಖ್ಯ ಬೇಡಿಕೆಗಳು ಏನು ಸರ್ಕಾರದ ಮುಂದೆ, ನಿಮ್ಮ ಮುಖ್ಯ ಬೇಡಿಕೆಗಳು ಏನು ಅನ್ನುವಂಥದ್ದು? ಯಾಕಂತ ಹೇಳಿದ್ರೆ ನಿವೃತ್ತ ನೌಕರರು ಇದ್ದೀರಿ, ಹಾಗೆ ಯಾವ ರೀತಿಯಾಗಿ ನಿಮಗೆ ಬೆಂಬಲ ಸೂಚಿಸ್ತಾರೆ ಇರುವಂತಹ ನೌಕರರು ಅನ್ನುವಂಥದ್ದು ಮುಖ್ಯ ಬೇಡಿಕೆಗಳನ್ನ ಹೇಳೋದಾದ್ರೆ ಸರ್ ನೀವು?
ಒಂದು ಸಮಾನ ವೇತನ ಕೊಡಬೇಕು ಅನ್ನೋದು ಅತಿ ಮುಖ್ಯವಾದ ಬೇಡಿಕೆ. ಎರಡನೇದು, ವಿಭಿನ್ನವಾದ ಸಂಘಟನೆಗಳಲ್ಲಿ ಹತ್ತಾರು ಸಂಘಟನೆಗಳಿದ್ದಾವೆ ಕೆ ಎಸ್ ಆರ್ ಟಿ ಸಿಯಲ್ಲಿ. ಒಂದು ಲಕ್ಷ ಜನ ಇರುವಾಗ ಅದು ಸ್ವಾಭಾವಿಕ. ಆದರೆ ಅದಕ್ಕೊಂದು ರೆಪ್ರೆಸೆಂಟೇಟಿವ್ ಪ್ರಾತಿನಿಧ್ಯಾತ್ಮಕ ಸಂಘಟನೆ ಬೇಕು. ಅದಕ್ಕೆ ಚುನಾವಣೆ ನಡಿಬೇಕು ಸಂಘಟನೆ. K S R T C ಯೂನಿಯನ್ಗೆ ಚುನಾವಣೆ ನಡೆದರೆ ಯಾರಿಗೆ ಜನಪ್ರಿಯರಾಗಿರ್ತಾರೆ ಅವ್ರು ಗೆಲ್ತಾರೆ, ಅವ್ರ ಜೊತೆ ಮಾತುಕತೆ ಆಗೋದಕ್ಕೆ ಸಾಧ್ಯವಾಗ್ತದೆ. ಈ ಸಂಘರ್ಷಗಳು ಕಮ್ಮಿ ಆಗ್ತದೆ. ಈ ಸಂಘರ್ಷ ಕಮ್ಮಿ ಆಗಬೇಕು ಅನ್ನೋದಕ್ಕೆ ಚುನಾವಣೆ ಮಾಡಿ ಸಮಾನ ವೇತನ ಕೊಡಿ ಅಂತ ನಾವು ಕೇಳುವಂಥದ್ದು.
ಓಕೆ, ಯೂನಿಯನ್ ಅಲ್ಲಿ ಒಗ್ಗಟ್ಟಲ್ಲಿ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ರೆ ಹೇಗೆ ಅಂತ ಹೇಳಿ? ಯಾಕಂದ್ರೆ ಚುನಾವಣೆ ನಡೆದ್ರೆ ಒಂದ್ ರೀತಿಯಾಗಿ ಆ ಪ್ರಣಾ ಪ್ರಣಾಳಿಕೆಯಲ್ಲಾಗಿರ್ಬೋದು ಅಥವಾ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಬಹುದು ಅಂತ ಹೇಳ್ತಿದ್ದೀರಿ. ಹಾಗಾದ್ರೆ ನಿಮ್ಮಲ್ಲಿ ಒಗ್ಗಟ್ಟು ಕಮ್ಮಿ ಇದೆಯಾ ಅನ್ನುವಂಥದ್ದು?
ಇದು ಒಗ್ಗಟ್ಟಿನ ಪ್ರಶ್ನೆ, ಇದು ಪ್ರಜಾಪ್ರಭುತ್ವದ ಪ್ರಶ್ನೆ. ಈ ಒಗ್ಗಟ್ಟಿನ ಪ್ರಶ್ನೆ ಇಡೀ ಸಮಾಜದ ಪ್ರಶ್ನೆ. ನಾವು ಒಗ್ಗಟ್ಟಿಲ್ಲ ಅಂತ ಹೇಳೋದಿಲ್ಲ. ನಾವು ಹೇಳುವಂಥದ್ದು ಇಷ್ಟೇ, ಸಮಾನ ವೇತನವನ್ನು ಕೊಡಿ. ನಮ್ಮ ಎಲ್ಲ ಉಳಿದ ಸಂಘಟನೆಗಳಿದಾರಲ್ಲ, ಅವರು ಸಮಾನ ವೇತನವನ್ನು ಕೇಳಿ ನಮಗೆ ಯಾಕೆ ಆ ಪರ್ಸೆಂಟೇಜ್ ಕೊಡಿ, ಇಪ್ಪತ್ತು ಪರ್ಸೆಂಟ್ ಕೊಡಿ, ಮೂವತ್ತು ಪರ್ಸೆಂಟ್ ಕೊಡಿ, ಹದಿನೈದು ಪರ್ಸೆಂಟ್ ಕೊಡಿ. ಬಾರ್ಗೈನಿಂಗು ಎಲ್ಲಿ ಬಾರ್ಗೈನಿಂಗು? ನಾವು ತರಕಾರಿ ಅಂಗಡಿಯಲ್ಲಿ ಬಾರ್ಗೇನ್ ಮಾಡಿದಾಗ ಯಾಕೆ ಬಾರ್ಗೇನ್ ಮಾಡ್ಬೇಕು ನಾವು? ಸಮಾನ ವೇತನ ಕೊಡಿ ನಮಗೆ. ಸಮಾನ ವೇತನ ಕೊಟ್ಟು ಚುನಾವಣೆ ಮಾಡಿದರೆ ಯಾವ ಸಂಘರ್ಷವೂ ಇರೋದಿಲ್ವಲ್ಲ, ಒಗ್ಗಟ್ಟು ಇರುತ್ತಲ್ಲ. ಒಗ್ಗಟ್ಟಿಗೆ ಮೂಲವೇ ಇದು, ಸಮಾನ ವೇತನ ಮತ್ತು ಆ ಚುನಾವಣೆ ಮಾಡಿದ್ರೆ ಒಗ್ಗಟ್ಟೆ.
ಎಸ್ ಎಸ್ thank you. ಇದಿಷ್ಟು ಪ್ರೊಫೆಸರ್ ರಾಧಾಕೃಷ್ಣ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.